Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಒಂಜಿ ಎಡ್ಡೆ ಒಂಜಿ ವಿಷಯದೊಟ್ಟುಗು ನಿಕ್ಲೆಗ್ ಬೈದೆ. ಪ್ರತಿಯೊಂಜಿ ವಿಷಯಲ ನಮ್ಮ ಜೀವನಗೆ ಇಂಪಾರ್ಟೆಂಟ್ ಆಯ್ನನೆ. ಸೊ ಅಂಚಾದ್ ಮುರಣಂಜಿ ಅನ್ನ ಟಿಪ್ಸ್ ಕೊರ್ದಿತ್ತೆ ನಿಕ್ಲೆಗ್, ಕೈಟ್ ಕಾಸು ಎಂಚ ಕೊರ್ಪುನ್ ಬಂದ್. ಕೆಲವರು ಎಡ್ಡೆ ಕಮೆಂಟ್ ಪಾಡ್ದೇರು. ಕೆಲವ್ರನ್ನ ಕಮೆಂಟ್ ಯಾನ್ ನಿಜವಾದ ಗೊತ್ತುಂದೆ. ಬೊಕ್ಕ ಐಡ್ದು ಬೊಕ್ಕದ ವ್ಲಾಗ್ಸ್ಗ್ಲ ಕೆಲವರು ಎಡ್ಡೆ ಕಮೆಂಟ್ ಪಾಡ್ದಾರೆ, ಈರ್ನ ಟಿಪ್ಸ್ ಯಾನ್ ಯೂಸ್ ಮಲ್ದೆ, ಕಾಸು ಕೊರ್ನಾಗ ಬಾಲೆ ಇಂಚ ಪಂಡೆ ಪೂರ ಎಡ್ಡೆಡ್ಡೆ ಕಮೆಂಟ್ ಪಾಡ್ದಾರೆ. Thank you so much. ಕೆಲವೈಟ್ ಅಧಿಕ ಪ್ರಸಂಗಿಲು ಇತ್ತೆ ಅವು ಸಿಸ್ಟಮ್ ಅತ್ತು, ಇತ್ತೆ ಜಿ ಪೇ ಸಿಸ್ಟಮ್ ಬಂದು ಕೆಲವರು ಕಮೆಂಟ್ ಪಾಡ್ದೇರು. ಜಿ ಪೇ ಸಿಸ್ಟಮ್ ಉಂಡು ಎಂಕಲ ಗೊತ್ತುಂಡು. ಯಾನು ರಿಚ್ ಪೀಪಲ್ಗೆ ಪನ್ನತ್ತು, ಯಾನ್ ಪಾಪದ ಜನಕ್ಲೆ ಪನ್ನಿ. ಎನ್ನಂಚಿನ ಪಾಪದ ಜನಕ್ಲು ಒಂಜಿ ಒಳ್ಳೆ ಬೆಸ್ ಬಸ್ಸುಟ್ಟು ಪೋನಾಗಲ ಯಾನ್ ಜಿ ಪೇ ಮಲ್ಪುಜಿ, ಯಾನ್ ಕಾಸು ಕೊರ್ಪಿನಿ. ಸೊ ಅಂಚಾದ್ ಯಾನ್ ಒಂದು ಟಿಪ್ಸ್ ಯೂಸ್ ಮಲ್ಪುನಾಗ್ಲ ಮಲ್ಪೊಲಿ, ಮಲ್ಪಂದಿನಕ್ಲೆಗ್ ಯಾನ್ ಈ ಟಿಪ್ಸ್ ಪನ್ಪುನತ್ತು. ಅಂಚಾದ್ ಕೆಲವು ಪಾಶ್ ಉಲ್ಲೇರ್ ಮಾರ್ಯಾರೆ, ಅಂಚ ಇಂಚ ಪನ್ಪಿನಕ್ಲು ಎಂಕ್ ಗೊತ್ತುಂಡು, ಎಂಕ್ ಪೂರಲ ಗೊತ್ತುಂಡು. ಇತ್ತೆ ಜಿ ಪೇ ಸಿಸ್ಟಮ್ ಉಂಡೊಂದುಲ ಗೊತ್ತುಂಡು. ಯಾನ್ ಅಂಚತ್ ಪಾಪದಕ್ಲೆಗ್ ಜಿ ಪೇ ಸಿಸ್ಟಮ್ದ ಬಗ್ಗೆ ಗೊತ್ತುಜಿ. ಎನ್ನಂಚಿನ ಸುಮಾರು ಅಮ್ಮನಕ್ಲು ಉಲ್ಲೇರ್, ಅಮ್ಮನಕ್ಲು ಪೂರ ಜಿ ಪೇ ಸಿಸ್ಟಮ್ ಮಲ್ಪುಜೆರ್, ಅಕ್ಲೆಗ್ ಗೊತ್ತುಜಿ ಮೊಬೈಲ್ದ ಬಳಕೆ. ದುಂಬು ಇತ್ತೆ ಮಾತೆರ್ಡಲ ಕುಟ್ಟುನ ಮೊಬೈಲ್ ಉಂಡು. ಅಂಚೆನೆ ಇತ್ತೆ ಅವೇ ಆತೇ ಎನ್ನ ಅಮ್ಮನಕ್ಲಂಚಿನ ಕ್ಲ್ಡ ಎಲ್ಯ ಮೊಬೈಲ್ಲ ಉಂಡು ಯೂಸ್ ಮಲ್ಪುನಕ್ಲು. ಅಂಚಾದ್ ಜಿ ಪೇ ಸಿಸ್ಟಮ್ ಕೆ ಮಾತೆರ್ಡಲ ಇಜ್ಜಿ. ಯಾನ್ ಅಂಚ ಬನ್ನಿ, ಯಾನ್ ಕಾಸು ಕೊರ್ನಾಗ ಗೆತೊನ್ನಾಗ ಪಂದ್. ಓಕೆ, ಬೊಕ್ಕೊಂಜಿ ವಿಷಯ ಯಾನ್ ಪತೊಂದು ಬೈದೆ ನಿಕ್ಲೆಗ್, ಇಂಪಾರ್ಟೆಂಟ್ ವಿಷಯ. ಅವು ಒಣಸುದ ಇರೆತ ಬಗ್ಗೆ. ನಮ್ಮ ಪ್ರತಿಯೊಂಜಿ ಫಂಕ್ಷನ್ಗೆ ಪೋಂಡಲ ಇರೆ ಸಿಸ್ಟಮ್ ಇಪ್ಪುಡು. ಇತ್ತೆ ಕೆಲವೆರ್ಲ ಅವು ಎಂಕುಲು ಇರೆಟ್ ಉನ್ಪುಜಿ, ಎಂಕುಲು ಬಫೆಟ್ ಉನ್ಪಂದ್ ಬಫೆ ಸಿಸ್ಟಮ್ ಇಪ್ಪುಡು. ಇರೆಟ್ ಕುಲ್ಲುನಕುಲು ಸುಮಾರು ಜನ ಬಫೆಕ್ ಉಂತಾರೆ ಬಂಗ ಆಪುಂಡು. ಕೆಲವು ಇರೇಟ್ ಕುಲ್ಲುನ ಸಿಸ್ಟಮ್ಲ ಉಂಡು. ರಡ್ಡ್ ಟೈಪ್ದ ಒಣಸುಂಡು, ನಿಕ್ಲೆ ಗೊತ್ತುಂಡು. ಒಂಜಿ ಫಂಕ್ಷನ್ದ ಒಣಸು, ದೇವಸ್ಥಾನದ ಒಣಸು, ಒಂಜಿ ಸಾವು ಸೈತಿನಿಲ್ಲದ ಒಣಸು. ನಿಕ್ಲೆ ಗೊತ್ತಿಪ್ಪು. ಯಾನ್ ಪಂಡ ಒಂದು ಬೇಜಾರು ಕೆಲವರಿಗೆ ಕೇನ್ನಗ ವಿಷಯ ಒಂಥರ ಅವು, ಬಟ್ ಜೀವನ ಏಪಲ ಶಾಶ್ವತ ಅತ್. ನಮಲ ಇತ್ತೆ ಯಾನ್ ಲಂಚೆನೆ ಇನಿ ಅತ್ತಂಡ ಎಲ್ಲೆ ಸೈಪಿನಾಲೆ. ಅಂಚಾದ್ ಸೈತಿನ ಸಾವುದಿಲ್ಲದ ಒಣಸು, ಕೆಲವರಿಗೂ ಸೈತಿನ ಸಾವುದಿಲ್ಲದ ಒಣಸು ನಮ್ಮ ಫ್ಯಾಮಿಲಿ ಡೇರ್ಲ ಒಂದು ಆಂಡಲ ನಮ್ಮ ಆ ಫಂಕ್ಷನ್ಗೆ ಒಂಜಿ ಅಟೆಂಡ್ ಆವಡೆ ಆಪುಂಡು. ಸೈತಿನಿಲ್ಲದ ಫಂಕ್ಷನ್ಗೆ ಒಂಜಿ ಅಟೆಂಡ್ ಆವಡೆ ಆಪುಂಡು, ಅಟೆಂಡ್ ಆವಂದೆ ಆಪುಜಿ. ಅಂಚಾದ್ ಅವು ಇತ್ತೆ ಫಂಕ್ಷನ್ದ ಒಣಸು ಉನ್ಪಿನ ಬೇತೆ, ಸಾವುದಿಲ್ಲದ ಒಣಸು ಉನ್ಪಿನ ಬೇತೆ, ಗೊತ್ತಾಂಡೆ? ಅಂಚಾದ್ ಇತ್ತೆ ನಮ್ಮ ದೇವಸ್ಥಾನಡ್ ಪೂರ ಪೋಪ, ದೇವಸ್ಥಾನಡ್ ನಮಕ್ ಒಣಸು ಪಾಡುವೆರ್. ಒಣಸು ಆಯ್ದಕ್ಕ ಪೂರ ಇರೆ ಅಕ್ಲೆ ದೆಪ್ಪುವೆರ್. ಆಂಡ ಕೆಲವರು ಎಂಚಿನ ಮಲ್ಪುವೆರ್ ಗೊತ್ತುಂಡೆ? ಇರೆನ್ ಮಡಿಪುವೆರ್. ಆ ಮಡಿಪುನ ಸಿಸ್ಟಮ್ ಎಂಚ ಅಂದ್ ಯಾನ್ ನಿಕ್ಲೆಗ್ ಪನ್ಪೆ. ಈ ವಿಷಯ ಖಂಡಿತ ಯೂಸ್ ಆಪುಂಡು. ನಮಕ್ ನಮ್ಮ ಚೇಂಜ್ ಆವೊಡು ಪಂಡ ನಮ್ಮ ಇತ್ತೆ ನಮ್ಮ ಗೊತ್ತಿತ್ತದ ಏಪಲ ಅಂಚ ಮಲ್ಪರೆ ಬಲ್ಲಿ. ಅಂಚಾದ್ ಯಾನ್ ಈ ಒಂಜಿ ವಿಷಯನ ನಿಕ್ಲೆಗ್ ಶೇರ್ ಮಲ್ತೊಂದುಲ್ಲೆ. ನಮ್ಮ ದೇವಸ್ಥಾನಡ್ ಫಂಕ್ಷನ್ ಪೂರ ಒಣಸು ಮಲ್ಪುನಾಗ ನಮ್ಮ ಇರೆಟ್ ಒಣಸು ಮಲ್ತಂಡ ಇರೆ ಎಂಚ ಮಡಿಪೊಡು ಗೊತ್ತುಂಡೆ? ಎದುರು ಸೈಡ್ ಮಡಿಪೊಡು. ಒಣಸ್ ಪೂರ ಆಯ್ಬೊಕ್ಕ ಇರೆ ಮೂಲು ಎದುರು ಇರೆ ಪಾಡ್ದುಪ್ಪೆರ್, ಎದುರು ಮಡಿಪೊಡು. ಎದುರು ಮಡಿತಂಡ ಐತ ಅರ್ಥ ಎಂಚ ಗೊತ್ತುಂಡೆ? ಉಂದು ನನಲ ಒಣಸಿ ಎಂಕ್ ಬೋಡು ಪಂದ್ ಅರ್ಥ ಗೊತ್ತಂಡೆ. ಕೆಲವರು ಐನ್ ಎದುರು ಮಡಿಪುವೆರ್ ಪಂಡ ನಮ್ಮ ಅಪೋಸಿಟ್ ಇಂಚ ಮಡ್ತಂಡ ಅಂಚ ಏಪಲ ಮಲ್ಪೊಡ್ಚಿ. ಫಂಕ್ಷನ್ ದವ್ಲು ಒಣಸ್ ಪೂರ ಇರೆ ಪೂರ ಎದುರು ಮಡಿಪೊಡು. ಒಣಸ್ ಆಯ್ ಬೊಕ್ಕದ ಪನ್ಪಿನ ಯಾನ್. ಫಂಕ್ಷನ್ ದವ್ಲು ಒಣಸ್ ಆಯ್ ಬೊಕ್ಕ ಇರೆನ್ ಎದುರು ಸೈಡ್ ಮಲ್ಪೊಡು, ಮಡಿಪೊಡು. ನಮಕ್ ಒಣಸ್ ಬೋಡು ಬಂಡು. ಐಟಿತ್ತೆ ಕೆಲವರು ಕಮೆಂಟ್ ಮಾಡುವೆರು, ಎಂಗ್ಲು ಇರೇನೇ ಮಡಿಪೂಜ. ಯಾನ್ ಇರೆ ಮಡಿಪಂದಿನಕ್ಲೆ ಪನ್ನತ್ತು, ಇರೆ ಮಡಿಪುನಕ್ಲೆಗ್ ಬನ್ನಿ ಅವ್ ನೆನಪುದಿಲೆ. ಕೆಲವೆಂಚೆ ಒಣಸಾದ ಇರೆ ಬುಡ್ದು ಹೋಪೆರ್, ಅವು ಪಂಡ ಬೆಟರ್. ಬಟ್ ಇರೆ ಮಡಿಪುನ ಸಿಸ್ಟಮ್ ಬನ್ನಿ ಯಾನ್. ಐದು ಬೊಕ್ಕ ಸೈತಿನಿಲ್ಲಲ ಒಣಸಕ್ಕೆ ಪೋನಾಗ ಇರೆ ಅವು ಆ್ಯಕ್ಚುಲಿ ಬಫೆಟ್ ಕೊರ್ಪುಜೆರ್, ಅವೆನ್ ಇರೆಟೆ ಒಣಸ್ ಮಲ್ಪರೆ. ಸೊ ಅಂಚಾದ್ <clears throat> ಅವ್ಲು ಎಂಚ ಇರೆ ಮಡ್ಪೊಡು ಪಂಡ ಅವ್ಲು ಎದುರು ಸೈಡ್ ಮಡ್ಪೊಡು ಇರೆ, ಗೊತ್ತಂಡೆ? ಇಂದು ನನ ಎಂಕ್ ಒಣಸು ಬೊರ್ಚಿ ಪಂದರ್ಥ. ಈ ಒಣಸು ಇಡೆಗೆ ಸ್ಟಾಪ್, ನನ ಇಂಚಿನ ಒಣಸು ಎಂಕ್ ಬೊರ್ಚಿ ಪಂದ್ ಎದುರು ಸೈಡ್ ಮಡಿಪು. ಅರ್ಥಾಂಡ ನಿಕ್ಲೆಗ್? ಫಂಕ್ಷನ್ ದವ್ಲು ಇರೆತ ಒಣಸುನು ಎದುರು ಸೈಡ್ ಮಡಿಪೊಡು. ಸೈತಿನಿಲ್ಲಲು ಇರೆತ ಒಣಸುನು ಎದುರು ಸೈಡ್ ಮಡಿಪೊಡು ಒಣಸಾಯಿ ಬೊಕ್ಕ. ಒಂದು ಬೆಸ್ಟ್ ಒಂಜಿ ವಿಷಯ. ನಿಕುಲು ಖಂಡಿತ ಈ ಒಂಜಿ ವಿಧಾನ ಫಾಲೋ ಮಲ್ಪುಲೆ. ನೆಟ್ಯಾನ ಅವು ಆಪುಂಡು ಉಂದು ಆಪುಂಡು ದಾಲ ಪನ್ಪುಜಿ. ದಾಯೆಗ್ ಅವೊಂಜಿ ಇರೆ ಇತ್ತೆಲ ಯಾನ್ ತುಪ್ಪೆ ಫಂಕ್ಷನ್ ದವ್ಲು ಪೋನಾಗ ಇರೆ ಪೂರ ಮಡಿಪುನ ಸಿಸ್ಟಮ್ ದೆಪ್ಪುರಕ್ಲ ಉಂದು ಇರೆ ಬುಡಿಯರ್ನಾಕ್ಲ ಮಲ್ಲೇಜಿ. ಉಂದು ಇರೆ ಮಡಿಪುನ ಸಿಸ್ಟಮ್ ಉಂಡತೆ. ಐನೊಂಜಿ ಪ್ಲೀಸ್ ಆಯ್ನಾತ್ ಆ ಮಾತೆರೆಗ್ಲ ಶೇರ್ ಮಲ್ಪುಲೆ. ಒಂದೊಂದು ನಾನೊಂಜಿ ಎಡ್ಡೆ ವಿಷಯದೊಟ್ಟುಗು ಯಾನಿಕ್ಲೆಗೆ ಎದುರು ತಿಕ್ವೆ. ನಮಸ್ತೆ.